ನಾನಾ ನೀನ ಅಲ್ಲ ಜೀವನ, ಒಬ್ಬರ ಮುಖ ಒಬ್ರು ನೋಡ್ಬೇಕು ಪ್ರತಿದಿನ. ಹೊಸ ಸಂಬಂಧ ಖುಷಿ ಆಗೋದಕ್ಕೆ, ಹುಸಿ ಮುನಿಸೆಲ್ಲ ಬಿಟ್ಟು ಸೇರೋದಕ್ಕೆ, ಗಂಡನ ತಾಯಿ ಅತ್ತೆ ಅಲ್ಲ ಅಮ್ಮ, ಮಗನ ಹೆಂಡತಿ ಸೊಸೆ ಅಲ್ಲ ಮಗಳು, ಹಂಗನ್ಕೊಂಡ್ರೆ ಇಲ್ಲ ರಗಳೇ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು.
ವೀಕ್ಷಕರೇ ನಮಸ್ಕಾರ. ದೂರದರ್ಶನ Chandana ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಹಾಗೇನೆ ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಸದ್ಯಕ್ಕೆ ನಾನೀಗಿರುವಂಥದ್ದು ನರಗುಂದಾದ ಕೆಂಪಗಸಿ ರಸ್ತೆಯಲ್ಲಿ. ಸೊ ಇಲ್ಲಿ ನಾವು ಮತ್ತೊಂದು ಸಂಚಿಕೆನ ಶೂಟ್ ಮಾಡಕ್ ಬಂದಿದ್ದೀವಿ. ಬಟ್ ಒಳಗಡೆ ಹೋಗೋಕ್ಕೂ ಮುಂಚೆ ಸ್ಟಾರ್ಟಿಂಗಲ್ಲೇ ಒಂದು ಅದ್ಭುತವಾದಂಥ ವಿಷಯ ಇದೆ, ಮನೆಯ ತಲಬಾಗ್ಲ ಬಗ್ಗೆ. ಸೊ ತಲಬಾಗ್ಲಿನ ವಿಶೇಷತೆ ಏನಿದೆ ಅದನ್ನ ತಿಳ್ಕೊಂಡು ಒಳಗಡೆ ಹೋಗಿ ಇವತ್ತಿನ ಸಂಚಿಕೆನ ಶುರು ಮಾಡೋಣ. ಬನ್ನಿ ಹೋಗೋಣ. ವೀಕ್ಷಕರೇ, ಬಹುಶಃ ಈ ತಲಬಾಗ್ಲನ್ನ ನೋಡಿದ್ರೆ ನಾನೇನು ಹೇಳಿದ್ನಲ್ವಾ ಒಂದು ವಿಶೇಷತೆ ಇದೆ ಅಂತ, ನನಗೂ ಅದೇ ಅಚ್ಚರಿ ಕಾಣಿಸ್ತಾ ಇದೆ ಇಲ್ಲಿ. ಬಟ್ ಅನ್ಸುತ್ತೆ ಇದು ತುಂಬಾ ಹಳೇದಾದಂತಹ ಒಂದು ತಲಬಾಗ್ಲು ಅಂತ. ವಿನ್ಯಾಸ, ಅದರ ಗಟ್ಟಿತನ ಎಲ್ಲವೂ ಕಾಣಿಸುತ್ತೆ. ಇನ್ನೂ ಮುಖ್ಯವಾಗಿ ಮತ್ತೊಂದು ವಿಷಯ ಇದೆ, ಎಷ್ಟೋ ಹಿರಿಕರು ಈ ತಲಬಾಗ್ಲನ್ನೇ ಓಡಾಡಿ ಜೀವನ ಮಾಡಿದ್ದಾರೆ, ಸಂಬಂಧಗಳನ್ನ ಬೆಳೆಸಿದ್ದಾರೆ ಅನ್ನುವಂಥದ್ದು ತಲಬಾಗ್ಲು ನೋಡಿದ್ರೆ ಗೊತ್ತಾಗ್ತಾ ಇದೆ. ಗಟ್ಟಿ ಬರೀ ತಲಬಾಗ್ಲಿಗಷ್ಟೇ ಇಲ್ಲ, ಸಂಬಂಧವೂ ಕೂಡ ಅಷ್ಟೇ ಗಟ್ಟಿಯಾಗಿದೆ ಅನ್ನುವಂಥದ್ದು ಈ ಮೂಲಕ ನಮ್ಗೆ ಅರ್ಥ ಆಗುತ್ತೆ. ಒಳಗೆ ಹೋಗೋಣ, ಸಂಬಂಧಗಳನ್ನ ಗಟ್ಟಿಯಾಗಿಟ್ಕೊಂಡು ಜೀವನನ ಸಾಗಿಸ್ತಾ ಇರುವಂತಹ ಅತ್ತೆ ಸೊಸೆ ಮತ್ತು ಇಡೀ ಕುಟುಂಬದ ವಿಷಯಗಳನ್ನ ಮಾತಾಡ್ತಾ ಹೋಗೋಣ. ಸೊ ಅತ್ತೆ ಶ್ರೀಮತಿ ರಾಜರತ್ನ ಅವರು, ಹಾಗೇನೆ ಸೊಸೆ ಶ್ರೀಮತಿ ಮೇಘ ಅವರು ಸೊ ನಮ್ಮನ್ನ ಸಂಪರ್ಕ ಮಾಡಿದ್ರು ಇಮೇಲ್ ಮೂಲಕ, ಹಾಗಾಗಿ ನಾವು ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗೋಣ, ಇವತ್ತಿನ ಸಂಚಿಕೆನ ಆರಂಭ ಮಾಡೋಣ. ವೀಕ್ಷಕರೇ, ಸಂಚಿಕೆನ ಆರಂಭ ಮಾಡೋದಕ್ಕೆ ಒಳಗಡೆ ಬಂದು ಕೂತಿದ್ದಾಗಿದೆ. ಸೊ ಅತ್ತೆ ಸೊಸೆ ಕೂಡ ರೆಡಿ ಆಗಿದ್ದಾರೆ, ಅವಳಿ ಸೀರೆ ಉಟ್ಕೊಂಡು ಮಿಂಚ್ತಾ ಇದ್ದಾರೆ. ಓಕೆ, ಸೊ ಫಸ್ಟ್ ಅವ್ರನ್ನ welcome ಮಾಡೋಣ. ಸೊ ನನ್ನ ಬಲಭಾಗದಲ್ಲಿ ಅತ್ತೆ ಶ್ರೀಮತಿ ರಾಜರತ್ನ ಅವರು. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸೊ ಹಾಗೇನೆ ನನ್ನ ಎಡಭಾಗದಲ್ಲಿ ಸೊಸೆ ಶ್ರೀಮತಿ ಮೇಘ ಅವರು.
ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ಕಾರ ಮ್ಯಾಮ್, ಸ್ವಾಗತ ತಮಗೆ.
Thank you.
ಅಮ್ಮ ಹೇಳಿ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ.
ನಾನು ಚಿತ್ರದುರ್ಗದ ತವ್ರ ಮನೆ ನಮಗೆ.
ಓಕೆ,
ಅಲ್ಲಿ ನಮ್ಮ ಚಪಲಾಕ್ಷಮ್ಮ ಅಶ್ವಥ್ ನಾರಾಯಣ ಶೆಟ್ಟಿ ಅಂತ ನಮ್ಮ ತಂದೆಯವರು, ಮಾವ ಅತ್ತಮ್ಮರ ಹೆಸರು ಶೇಖಮ್ಮ ಗೋಪಾಲಪ್ಪ ಗುಜಮಾಗಡಿ ಅಂತ. ಅಲ್ಲಿ ನಾನು ಒಬ್ಬಳೇ ಮಗಳು, ಇಲ್ಲಿ ನಾನು ಒಬ್ಬಳೇ ಸೊಸೆ ರೀ.
ಒಬ್ಳೆ ಸೊಸೆ ಹಂಗೆ. ಹೇಳಿ, ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ನಂದು 41 ವರ್ಷ ಆಯ್ತು ರೀ. ನನಗೆ ಇದು ಟೈಲರಿಂಗ್ ಆಗಲಿ, ಆಮೇಲೆ ಡೆಕೋರೇಷನ್ ಆಗಲಿ.
ಓಕೆ ಓಕೆ
ಡೆಕೋರೇಷನ್ ಅಂದರೆ ನಮ್ಮದು ನರಗುಂದಕ್ಕೆ ಫೇಮಸ್ ಆದಂಗೆ ಆಗ್ಬಿಟ್ಟಿದ್ದೀನೇನೋ.
ತಮ್ಗೆ ಎಷ್ಟು ಜನ ಮಕ್ಕಳಿದ್ದಾರೆ?
ನನಗೆ 4 ಜನ, ಅಂದರೆ 2 ನನ್ನವು, 2 ಹೊರಗಿನವು ಅಂತ ನಾನು ಕನ್ಸಿಡರ್ ಮಾಡ್ಕೊಂಡಿದ್ದೀನಿ.
ಓ, ಹಂಗೆ ಲೆಕ್ಕ. ಓಕೆ
ಒಂದು ನನ್ನ ಮಗ ದೊಡ್ಡವನು, ಮಗಳು ಚಿಕ್ಕವಳು. ನಾವೇ ಒಂದು ಸ್ನೇಹ ವೃಂದ ಅಂತೇಳಿ ಒಂದು ತಕ್ಕೊಂಡಿದ್ವಿ. ಅದರೊಳಗೂ ಸ್ವಲ್ಪ ಬಡವರಿಗೆಲ್ಲ ದಾನ ಮಾಡೋದು ಆ ಥರ ಎಲ್ಲ ಮಾಡಿದ್ವಿ. ಹಾಂ, ಆ್ಯಕ್ಟಿವ್ ಆಗಿದ್ವಿ.
ಓಕೆ, ಫುಲ್ ಆಕ್ಟಿವ್ ಆಗಿದ್ದೀರಿ ಒಟ್ಟಿನಲ್ಲಿ. ಸಂತೋಷ. ಇನ್ನು ನಿಮ್ಮ ಸೊಸೆ ಪರಿಚಯ ಕೇಳೋಣ. ಹೇಳಿ ಮೇಘ ಅವರೇ, ನಿಮ್ಮ ಪರಿಚಯ.
ನನ್ನ ಹೆಸರು ಮೇಘಾ ಗುಜ್ಮಾಗಡಿ ಅಂತ.
ಓಕೆ.
ನನ್ನ ತವ್ರ ಮನೆ ಗದಗ. ನಮ್ಮ ಪಪ್ಪ ಸಿದ್ದರಾಮೇಶ್ವರ್ ಮತ್ತು ಮಂಗ್ಲಾ ಅನೆಗುಂದಿ ಅವ್ರ ಮಗಳು ನಾನು, ಹಿರಿಯ ಮಗಳು.
ಹ್ಞೂ ಹ್ಞೂ
ನನಗೊಬ್ಬನು ತಮ್ಮ ಇದ್ದಾನೆ. ನಾನಿಲ್ಲಿ ನರಗುಂದಕ್ಕೆ ಸೊಸೆಯಾಗಿ ಬಂದು 14 ಇಯರ್ಸ್ ಆಯಿತು.
ಓಕೆ.
ಗುಜ್ಮಾಗಡಿ ಫ್ಯಾಮಿಲಿಯ ಸೊಸೆ, ವೆಂಕಟೇಶ್ ಗುಜ್ಮಾಗಡಿ ಅವ್ರ ಸೊಸೆ ನಾನು. ಓದ್ ಮುಗೀತಿದ್ದಂಗೆ ಮದುವೆ ಆಯಿತು ನಂದು.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಕುಕ್ಕಿಂಗ್ ನನಗೆ ಮೊದಲಿಂದನೂ ತುಂಬ ಇಷ್ಟ.
ಓ,
ಹೈಸ್ಕೂಲಿಂದ ಕುಕ್ಕಿಂಗ್ ಮಾಡ್ತಾ ಇರ್ತೀನಿ.
ರುಚಿಯಾಗಿ ಮಾಡಿ ನಿಮ್ಮ ಯಜಮಾನ್ರಿಗೆ ತಿನ್ಸಕ್ಕೆ ಇಷ್ಟನಾ, ಅತ್ತೆಗೆ ತಿನ್ಸಕ್ಕೆ ಇಷ್ಟನಾ?
ಎಲ್ರಿಗೂ ಇಷ್ಟ, ಕ್ರೆಡಿಟ್ ತೊಗೊಳಕ್ಕೂ ಇಷ್ಟ ಹಂಗೆ.
ಅಲ್ಲ, ಆಪ್ಷನ್ ಎರಡೇ ಇದೆ. ಅಲ್ಲ, ಎರಡೇ ಆಪ್ಷನ್ ಇದೆ. ನಿಮ್ಮ ಯಜಮಾನ್ರಿಗೆ ತಿನ್ಸಕ್ಕೆ ಇಷ್ಟನಾ, ನಿಮ್ಮ ಅತ್ತೆಗೆ ಇಷ್ಟನಾ?
ಅತ್ತೆಗೆ.
ಅತ್ತೆನ ಗೆದ್ಬಿಟ್ರೆ ಯಜಮಾನನ್ ಗೆದ್ದಂಗೆ ಲೆಕ್ಕ.
ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ಅತ್ತೆ ಜೊತೆನೇ ಅಲ್ಲ, ಮದುವೆ ಆದಮೇಲೆ.
ಓಕೆ ಓಕೆ, ನಿಜ ನಿಜ ಅದು.
ಬಿಸ್ನೆಸ್ಸಿಗಂತ ಹಸ್ಬೆಂಡ್ಸ್ ಹೊರಗಡೆ ಇರ್ತಾರೆ, ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ನಾನು ಅವ್ರ ಜೊತೆನೇ.
ಓಕೆ. ಹ್ಞೂ ಹ್ಞೂ ಓಕೆ ಓಕೆ.
ಫ್ರೆಂಡ್ ಥರ ಇದ್ದಾರೆ ನನಗೆ.
ಹೆಂಗೆ ಅತ್ತೆ ಎಲ್ಲ ಸಮಾಜ ಸೇವೆ, ಮಹಿಳಾ ಮಂಡಳಿ ಈ ರೀತಿ ಎಲ್ಲ ಸಕ್ರಿಯವಾಗಿದ್ದಾರೆ. ಸೊ ನಿಮ್ಗೇನು ಅನ್ಸುತ್ತೆ ಅವ್ರನ್ನ ನೋಡಿದಾಗ?
ತುಂಬ ಅವ್ರು ಇನ್ಸ್ಪೈರ್ ಮಾಡ್ತಾರೆ ನನಗೆ.
ಹ್ಞೂ ಹ್ಞೂ
ನಾನು ಏನೂ ಇಲ್ಲ, ಎಲ್ಲ ಝೀರೋ, ಇಲ್ಲಿಂದಾನೇ ಮಗು ನಾನೀಗ ಅವ್ರ ಹತ್ರ ಕಲಿತಾ ಇದ್ದೀನಿ.
ಓಕೆ
ಒಂದೊಂದೇ ಸ್ಟೆಪ್ಪು, ಬೇಬಿ ಸ್ಟೆಪ್ಸ್ ಇಟ್ಕೊತಾ ಇದ್ದೀನಿ ಅಷ್ಟೇ.
ಓಕೆ, ಸಂತೋಷ ಸಂತೋಷಮ್ಮ. ಅಂತೂ ಇಂತೂ ಒಳ್ಳೆ ಸೊಸೆ ಸಿಕ್ಕಿದ್ದಾರೆ, ರುಚಿ ರುಚಿಯಾಗಿ ಅಡುಗೆ ಮಾಡ್ತಾರಂತೆ.
ಹೌದು ರೀ.
ಈ ಕಡೆ ನೀವು ರುಚಿಯಾಗಿ ಮಾಡ್ತೀರಿ.
ಹ್ಞೂ,
ಈಗ ಮನೆಯಲ್ಲಿ ಒಬ್ಬೆ ಮಗಳಂಗಿದ್ರೆ ತುಂಬಾ ಪ್ರೀತಿ ಇರುತ್ತೆ ಮಗಳು ಅಂತಂದ ಮೇಲೆ.
ಹೌದು.
ಸೊ ಅತ್ತೆ ಸೊಸೆ ಮಧ್ಯೆ ಎಲ್ಲಿ ಜಗಳ ಬರೋದಕ್ಕೆ ಸಾಧ್ಯತೆ ಇದೆ ಅನ್ನೋದಕ್ಕೆ ಈ ಪ್ರಶ್ನೆ. ಏನೋ ದೀಪಾವಳಿ ಹಬ್ಬ ಬಂತಪ್ಪ, ಮಗಳಿಗೆ ಒಂದು 10,000 ರೂಪಾಯಿ ಸೀರೆ ತಗೊಂಡ್ಬಿಟ್ರಿ, ಬಂತು ನೋಡಿ ಕೋಪ ಸೊಸೆಗೆ. 10,000 ರೂಪಾಯಿ ಸೀರೆ ಬೇಕಿತ್ತಾ, ಒಂದು 5,000 ತಗೊಂಡಿದ್ರೆ ಸಾಕಿತ್ತಪ್ಪ. ನಾನು 3,000 ಸೀರೆ ಕೊಡಿ ಅಂತ 3 ತಿಂಗಳಿಂದನೂ ಕೇಳ್ತಾ ಇದ್ದೀನಿ, ನನ್ನ ಮಾತು ಒಬ್ರು ಕೇಳಿಸ್ಕೊತಾ ಇಲ್ಲ. ಮಗಳಿಗೆ 10,000 ರೂಪಾಯಿ ಸೀರೆ ಬೇಕಿತ್ತಾ ಅನ್ನೋ ಕ್ಲಾಶ್ ಸ್ಟಾರ್ಟ್ ಆಗುತ್ತೆ. ಸೊ ಇಂಥ ಸಂದರ್ಭಗಳು ಎಷ್ಟೊಂದು ಬರುತ್ತೆ, ಬಂದಿರಬಹುದು ಅಥವಾ ಆಗಿರಬಹುದು, ಏನೋ ನಡೆದಿರುತ್ತೆ. ಅತ್ತೆಯಾಗಿ ನೀವು ಅದನ್ನ ಯಾವ ರೀತಿ ನಿಭಾಯಿಸಿದ್ದೀರಾ ಇದುವರೆಗೂ ಕೂಡ?
ಈಗ ಮಗಳು ಅಂದ್ರೂ ಭಾಳ ಪ್ರೀತಿನೇ ಹೌದು.
ಹಾ,
ಆದರೆ ಅದೇ ಸಮಕ್ಕೆ ಇವರು ಬಂದುಬಿಟ್ಟಿರ್ತಾರೆ ಈಗ.
ಹೌದು.
ಹಾಗಾಗಿ ನಾವು ಏನೇ ಮಾಡಿದ್ರೂ ಈಗ ಫಂಕ್ಷನ್ ಬಂತಂದರೆ ಅವ್ರದ್ದು ಮೇನ್ ಇರುತ್ತಲ್ಲ, ಅವ್ರಿಗೆ ಜಾಸ್ತಿ ಇವರಿಗೆ ಕಡಿಮೆನೇ ಮಾಡ್ತೀವಿ.
ಹ್ಮ್
ಆದರೆ ಅವರು ಬೇಜಾರಾಗಲ್ಲ.
ಹಾ ಹಾ
ಇವ್ರದ್ದು ಫಂಕ್ಷನ್ನು ಇತ್ತು ಅಂದ್ಕೊಳ್ರಿ, ಮಗಳದು ನಾಮಕರಣನೋ ಒಟ್ಟೇನೋ ಇದ್ದಾಗ ಇವ್ರಿಗೆ ಜಾಸ್ತಿ ಮಾಡಿರ್ತೀವಿ, ಅವರಿಗೂ ನನ್ನ ಸಾಮಾನೇ ಕೊಡ್ಸಿರ್ತಾರೆ ಅವ್ರಿಗೂ ಸೊಸೆ.
ಹ್ಮ್ ಹ್ಮ್ ಇಬ್ರದ್ದು ಫಂಕ್ಷನ್ನೇ ಇಲ್ಲ.
ಹಾಂ, ಏನೂ ಫಂಕ್ಷನ್ ಇಲ್ಲ ಈ ಹಬ್ಬಕ್ಕೆ ಇದಕ್ಕೆ ಬಂದ್ರೂ ಅವಳೇ ಹೇಳ್ತಾಳೆ, ಹಿಂಗೆ ಬಾ, ಹಿಂಗೆ ಅವ್ರಿಗೆ ತೊಗೊಳ್ಳೋಣ, ಅತ್ತಿಗೆಗೆ ತೊಗೊಳ್ಳೋಣ, ಹಾಂ ಹಾಗೆ ಹೇಳ್ತಾಳೆ.
ಓಕೆ ಓಕೆ.
ಈಗ ರಾಖಿ ಹಬ್ಬ ಬಂತು ಅಂದ್ರೆ ಗಂಡಂಗೆ ನನಗಿನ್ನ ಮುಂಚೆ ಅವಳೇ ಹೇಳಿಬಿಟ್ಟಿರ್ತಾಳೆ, ಸೊಸೆ ಆದವಳು.
ಹಾಂ ಹಾಂ.
ಹಾಂ, ಅತ್ತಿಗೆಗೆ ಏನು ಕಳಿಸ್ತೀರಾ, ಏನು ತೊಗೋತೀರಾ, ಆ ಥರ ಇದು ಮಾಡಿಬಿಟ್ಟಿರ್ತಾರೆ.
ಓಕೆ
ಆಮೇಲೆ ಎಲ್ಲಾರ ಹೋದ್ರೂ ಇವಳು ತಂದಾಗ ಅವಳಿಗೆ ಸೆಲೆಕ್ಟ್ ಮಾಡ್ಕೊಳಕ್ಕೆ ಕೊಡ್ತಾಳೆ ಮಗಳಿಗೆ.
ಓಕೆ,
ಅವಳು ಹಾಗೆ ತರ್ತಾಳೆ, ಮಕ್ಕಳಿಗಾಗಲಿ ಮೊಮ್ಮಕ್ಕಳಾಗಲಿ ಎಲ್ಲರಿಗೂ ಅವಳು ಹಾಗೆ ತರ್ತಾಳೆ, ಅತ್ತಿಗೆಗಾಗಲಿ ಅಣ್ಣಗೆ.
ಸರಿ.
ಅವಳು ಇವಳಿಗೆ ಸೆಲೆಕ್ಟ್ ಮಾಡೋಕೆ ಕೊಡ್ತಾಳೆ.
ಸೊ ಒಟ್ಟಿನಲ್ಲಿ ಎಲ್ಲೂ ಆ ಥರದ ಸಂದರ್ಭ ಬಂದಿಲ್ಲ ಹಾಗಾದ್ರೆ.
ಹಾಂ ಹಾಂ ಹ್ಞೂ
ಇನ್ ಕೇಸ್ ಏನಾದರೂ ಸಾಮಾನ್ಯವಾಗಿ ವೀಕ್ಷಕರ ಮನೆಯಲ್ಲಿ ಅಥವಾ ಸಾಮಾನ್ಯ ನಡೆಯುವಂಥ ಸಮಸ್ಯೆನೇ ಇದು, ಅವ್ರಿಗೆ ಏನು ಕಿವಿ ಮಾತು ಹೇಳ್ತೀರಿ?
ಹೌದು ರೀ. ನಮಗೆ ದೊಡ್ಡ ಗುಣ ಬೇಕಾಗುತ್ತೆ ಸ್ವಲ್ಪ ಅವರಿಗೆ.
<laughs>
ಈಗ ನನಗೆ ಕಡಿಮೆ ಆದರೂ ಪರವಾಗಿಲ್ಲ, ಗಂಡಂದ್ರಿಗಾಗಲಿ ಮಕ್ಳಿಗಾಗಲಿ ಎಲ್ಲ ಹೇಳೋದು, ನಮಗೆ ಕಮ್ಮಿ ಆದರೂ ಪರವಾಗಿಲ್ಲ, ಮಗಳಿಗೆ ಮಾಡ್ಬೇಕು ಫಸ್ಟು, ಅವಳಿಗೆ ತಕ್ಕಂಗೆ ಅವಳಿಗೂ ಮಾಡಬೇಕು, ಸೊಸೆಗೂ ಮಾಡಬೇಕು.
ಓಕೆ. ಹ್ಮ್. ಸೊಸೆಗೂ ಮಾಡಬೇಕು.
ಮನೆ ಚೆನ್ನಾಗಿದ್ದರೆ ಎಲ್ಲನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಆಗ್ಬಿಡುತ್ತೆ.
ಬಹುಶಃ ನೀವು ಅನ್ಸುತ್ತೆ ನಾವು ಆ ರೀತಿ ಆರಂಭಿಕ ದಿನಗಳಲ್ಲೇ ನಾವು ಆ ರೀತಿ ಮಾಡ್ಬಿಟ್ರೆ ಬಂದವ್ರಿಗೂ ಅನ್ಸುತ್ತೆ ಎಲ್ರೂ ಒಂದೇ ತರ ನೋಡ್ತಾ ಇದ್ದಾರೆ, ನಾವು ತಗೊಳ್ಳೋಣ, ನಾವು ಮಾಡೋಣ ಅಂದ್ರೆ ಈಗ ಅವ್ರು ಏನ್ ಮಾಡ್ತಾ ಇದಾರೆ ಅದೆಲ್ಲವೂ ಸಾಧ್ಯವಾಗುತ್ತೆ.
ಹಾಂ, ನೋಡ್ತಾರೆ. ಹಾಂ, ಹೌದು.
ಸೊ ನೋಡೋಣ, ಸೊಸೆಯಾಗಿ ನೀವು ಅದನ್ನ ಯಾವ ರೀತಿ ನಿಭಾಯಿಸೋದಕ್ಕೆ ಇಷ್ಟಪಡ್ತೀರಿ?
ಇವಾಗಿನ ಟ್ರೆಂಡಲ್ಲಿ ಆ ಥರ ಕಂಡೇ ಬಂದಿಲ್ಲ ನನಗೆ. ಆ ಥರ ಹಂಗೆ ಕೊಡಿಸಿಲ್ಲ ಮಾಡಿಲ್ಲ ಅಂತಂತೆ.
ಹ್ಮ್ ಹ್ಮ್.
ನಾನು ಕೇಳೋದಕ್ಕೆ ಮುಂಚೆ ನನಗೆ ಎಲ್ಲ ನೀಡ್ಸ್ನ ಸ್ಯಾಟಿಸ್ಫೈ ಮಾಡಿಬಿಟ್ಟಿರ್ತಾರೆ.
ಓಕೆ.
ಅಲ್ಲಿ ತವ್ರ ಮನೇಲಿ ಪಪ್ಪ ಮಾಡ್ತಿರ್ತಾರೆ, ಇಲ್ಲಿ ಗಂಡನ ಮನೇಲಿ ಮಾವ ಮತ್ತು ನನ್ನ ಯಜಮಾನ್ರು ಮಾಡ್ತಾರೆ.
ಹ್ಮ್ ಹ್ಮ್.
ಯಾವ ಥರ ಆ ಥರ ಸಿಚುವೇಶನ್ ಬಂದೇ ಇಲ್ಲ.
ಇವಾಗ ಎರಡು ಸೀರೆ ಇದೆಯಪ್ಪ, ಕಲರ್ ನಿಮಗೆ ಫುಲ್ ಇಷ್ಟ ಆಗಿದೆ, ನಿಮ್ಮ ಅತ್ತೆ ಹೇಳಿದ್ರು ಫಸ್ಟ್ ಆರಿಸ್ಕೊಳಕ್ ಅವ್ರಿಗೆ ಕೊಡ್ತಾರೆ ಅಂತ. ಈಗ ನಿಮ್ ನಾದ್ನಿ ಬಂದು ನನಗೂ ಇದೇ ಕಲರ್ ಬೇಕು ಅಂದ್ರು.
ಅದೇ ಹೇಳ್ದ ಇಲ್ಲ, ಅದೇ ರೂಲ್ಸ್ ನಮ್ಮದು ಆ ಥರ. ನಾನು ತೊಗೊಂಡು ಬಂದೆ ಅಂದರೆ ಅವ್ರಿಗೆ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಕೊಡ್ತೀನಿ, ಅವ್ರು ತೊಗೊಂಡು ಬಂದರೆ ನಾನು ಸೆಲೆಕ್ಟ್ ಮಾಡಿ.
ಓಕೆ ಓಕೆ. Super super. ಬಹುಶಃ ಅದು ಬಹಳ ಸುಲಭ ಆಗುತ್ತೆ ಅನ್ಕೋತೀನಿ ನಾನು.
Very easy.
ಒಳ್ಳೆ ಉತ್ತರ ಕೊಟ್ರಿ. ವೀಕ್ಷಕರಿಗೆ ಏನ್ ಹೇಳ್ತೀರಿ? ಒಂದು ಕಿವಿ ಮಾತು, ಸೊಸೆಯಾಗಿ ಆ ಒಂದು ಸನ್ನಿವೇಶನ ನಿಭಾಯಿಸೋದು ಕಿವಿ ಮಾತು.
ಇದರಲ್ಲಿ ಮನೇಲಿ ಎಲ್ಲರದು ರೋಲ್ ವೆರಿ ಇಂಪಾರ್ಟೆಂಟ್.
ಹ್ಮ್ ಹ್ಮ್.
ಅತ್ತೆನೂ ಹಾಗೇನೇ ಇರಬೇಕು, ನೀನು ತಗೋ ಅವಳಿಗೂ ತಗೋ ಅಂತ ಆ ಥರನೇ ನಮಗೆ ಕಲಿಸ್ಕೊಟ್ಟಿದ್ದಾರೆ. ನಾವು ಆ ಥರನೇ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಓಕೆ.
ನಾನು ಅವ್ರ ಮಗಳಿಗೆ ತಗೋ ಅನ್ನೋಕ್ಕಿಂತ ಮುಂಚೆ ನಾನು ನನ್ನ ತಮ್ಮನ ಹೆಂಡ್ತಿಗೂ ತಗೋ ಅಂತ ಹೇಳ್ತಾರೆ ಅವ್ರು. ಅವ್ರ ಮದುವೆ ಆಗು ಇವಾಗ 2 years ಆಯಿತು, ಅಲ್ಲೂ ತಗೊಳಮ್ಮ ಅಂತ ನನಗೆ ಹೇಳ್ತಾರೆ. ಈಕ್ವಲ್ ಆಗಿ ಟ್ರೀಟ್ ಮಾಡ್ತಾರೆ, ಭಾಳ ಮುಖ್ಯ.
ನಿಜ. ಈ ಹೇಳ್ತಾರಲ್ವಾ, ಮದ್ವೆ ಶಾಸ್ತ್ರಕ್ಕೆ ಹೆಣ್ಣು ನೋಡಕ್ ಮನೆಗೆ ಹೋದಾಗ ಮಂದಿನ ನೋಡ್ಬೇಡ ಮನೆತನ ನೋಡು ಅಂತ ಹೇಳ್ತಿದ್ರಂತೆ. ಬಹುಶಃ ಇದಕ್ಕೇನೆ ಆ ಸಂಸ್ಕಾರಗಳು ನಮ್ಮ ನಾಳೆ ನಮ್ಮ ಕುಟುಂಬ ಕಾಪಾಡುತ್ತೆ.
Yes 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 yes, sure, very true.
Very nice, ಖುಷಿ ಆಗತ್ತೆ. ಸೊ ಈ ಕುಟುಂಬದ ಮಾತುಕತೆ, ಅವರು ಸಂಬಂಧಗಳ ಸುತ್ತ ಹೆಣೆದಿರುವಂತಹ ಕೋಟೆ ಇದೆಯಲ್ಲ, ಅದು ನಾವೆಲ್ಲರೂ ಮಾಡಲೇಬೇಕಾಗತ್ತೆ. ಅಂದ್ರೆ ಅರ್ಥ ಮಾಡ್ಕೊಳ್ಳೋದು, ಸಹನೆ, ತಾಳ್ಮೆ, ಗೌರವ, ಒಬ್ರಿಗೊಬ್ರು ಆಗುವಂಥದ್ದು, ಇದೆಲ್ಲವೂ ಕೂಡ. ಸೊ ಮಾತಾಡಿದ್ದಾರೆ. ಮುಂದಿನ ಹಂತದಲ್ಲಿ ಮೋಜಿನ ಆಟ ಆಡೋರಿದ್ದಾರೆ ಅತ್ತೆ ಸೊಸೆ. ಚಿಕ್ಕ ವಿರಾಮ ತಗೊಳ್ತೀನಿ, ಮತ್ತೆ ವಾಪಸ್ ಬರ್ತೀನಿ. ಸೊ ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು.
ವೀಕ್ಷಕರೇ, ಮತ್ತೊಮ್ಮೆ ಸ್ವಾಗತ ತಮಗೆ. ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ಮುಂದಿನ ಹಂತ ಸ್ಮಾರ್ಟ್ ಮೋಜಿನ ಆಟ. ಸೊ ವೀಕ್ಷಕರೇ, ಟೇಬಲ್ ಮೇಲೆ ಒಂದಷ್ಟು ವಸ್ತುಗಳಿದೆ. ಫಸ್ಟ್ ಅವ್ರು ಚೆನ್ನಾಗಿ ನೋಡ್ಕೊಳ್ಳಿ, ಹೇಳ್ತೀನಿ. ನೋಡ್ಕೊಂಡಾದ್ಮೇಲೆ ಫಸ್ಟ್ ಅತ್ತೆಗೆ ಕಣ್ಣಿಗೆ ಬಟ್ಟೆ ಕಟ್ತೀನಿ. ಕಣ್ಣಿಗೆ ಬಟ್ಟೆ ಕಟ್ಟಿದ್ದಾದ್ಮೇಲೆ ಇಲ್ಲಿ ಒಂದಷ್ಟು ವಸ್ತುಗಳನ್ನು ನಾನು ತೆಗಿತೀನಿ. ಪುನಃ ಬಟ್ಟೆನ ವಾಪಸ್ ತೆಗೆದು, ಅಂದ್ರೆ ಬಿಚ್ಚಿದಾದ್ಮೇಲೆ 60 ಸೆಕೆಂಡ್ ಟೈಮ್ ಕೊಡ್ತೀನಿ. ಸೊ ಅಷ್ಟರೊಳಗಡೆ ನಾನು ಏನೇನು ವಸ್ತುಗಳು ತೆಗೆದಿದ್ದೆ, ಎಷ್ಟು ತೆಗೆದಿದ್ದೆ ಅನ್ನೋದನ್ನ ಅವ್ರು ಗೆಸ್ ಮಾಡಬೇಕು. ಇದೇ ಗೇಮ್ ರೂಲ್. ಅತ್ತೆಗೆ ಬಟ್ಟೆ ಕಟ್ಟೋಣ, ರೆಡಿ ಅಲ್ವಾ?
ರೆಡಿ ರೀ.
ಸೊ ವೀಕ್ಷಕರೇ, ಮೊದಲನೇದಾಗಿ ಅತ್ತೆ ರೆಡಿ ಆಗಿದ್ದಾರೆ ಆಟ ಆಡೋಕ್ಕೆ. ನಾನೀಗ ಅವರಿಗೆ ಬಟ್ಟೆ ಕಟ್ತೀನಿ. ಓಕೆ, ಸೊ ನಮ್ಮ ಹಂಗೆ ತಿರುಗಿ ಕಾಣಿಸ್ತಿದ್ರೆ ಹೇಳ್ಬೇಕು ನೀವು, ಆಯ್ತಾ?
ಆಯ್ತು ಆಯ್ತು.
ಸುಳ್ಳು ಹೇಳ್ಬಾರ್ದು.
ಇಲ್ಲ ಇಲ್ಲ.
ಕಾಣಿಸ್ತಿಲ್ಲ ಅಲ್ವಾ? ಓಕೆ. ಸೊ ವೀಕ್ಷಕರೇ, ಈಗ ಅತ್ತೆಗೆ ಬಟ್ಟೆ ಕಟ್ಟಿದ್ದೀವಿ. ಏನು ತೆಗಿಬೇಕು ನಾನಿಲ್ಲಿ ಅನ್ನೋದನ್ನ ಯೋಚನೆ ಮಾಡಿ ತೆಗಿತಾ ಇದ್ದೀನಿ. ಸೊ ಮೊದಲನೇದಾಗಿ ವಸ್ತುನ ತುಂಬ ಚೆನ್ನಾಗಿ ಪ್ಲಾನ್ ಮಾಡಿ ತೆಗಿತಾ ಇದ್ದೀನಿ. ಓಕೆ, ಸೊ ಇದು ಒಂದು ಐಟಮ್. ಆ್ಯಂಡ್ ಇನ್ನೊಂದು ಬಂದು ತುಂಬ ಚೆನ್ನಾಗಿರುವಂಥದ್ದು ಎರಡನೇ ವಸ್ತು. ಆ್ಯಂಡ್ ಮೂರನೇ ವಸ್ತು ಬಂದು ನಾನು ಇದನ್ನು ತೆಗಿತಾ ಇದ್ದೀನಿ. ಓಕೆ, ಸೊ ಸಾಕಾ ಮೂರು? ಎಲ್ಲ ನೋಡ್ಕೊಂಡಿದ್ದೀರಲ್ವ ಚೆನ್ನಾಗಿ? ಇನ್ನೊಂದು ತೆಗ್ದ್ಬಿಡ್ಲಾ? <laughs> ಸೊ ಸದ್ಯಕ್ಕೆ ಮೂರು ಅಂದ್ಕೊಳ್ಳೋಣ. ಓಕೆ, ಆದರೂ ನನಗಿನ್ನೂ ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ ಆಟ ಆಡ್ಸೋಣ ಅಂತ. ಟೋಟಲ್ 4 ವಸ್ತು ತೆಗೆದಿದ್ದೀನಿ. ಓಕೆ, ಇದು, ಇದು, ಇದು ಆ್ಯಂಡ್ ಇದು. ಓಕೆ, ಸೊ ಈಗ ಇದನ್ನೇನು ಮಾಡ್ತೀನಿ ನಾನು, ಸೈಡಿಗೆ ಇಟ್ಕೊಂಡು ಅತ್ತೆಯ ಕಣ್ಪಟ್ಟಿನ ತೆಗಿತೀನಿ. ಹಾಗೇ ರೀ, ಕಣ್ಮುಚ್ಚಿ ಹಾಗೇ ರೀ. ವೀಕ್ಷಕರೇ, ಈಗ ಅತ್ತೆಯ ಕಣ್ಪಟ್ಟಿನ ತೆಗೆದಾಗಿದೆ. ಸೊ ಅಮ್ಮ, ನಿಮಗೆ 60 ಸೆಕೆಂಡ್ ಟೈಮ್ ಇದೆ. ಏನೇನು ವಸ್ತುಗಳನ್ನ ತೆಗೆದಿದ್ದೀನಿ, ಎಷ್ಟು ತೆಗೆದಿದ್ದೀನಿ ಅಂತ ಗೆಸ್ ಮಾಡಬೇಕು. ನಿಮ್ಮ ಸಮಯ ಶುರುವಾಗ್ತದೆ ಈಗ. ಹುಡುಕಿ ಏನ್ ತೆಗ್ದಿದ್ದೀನಿ ನಾನು ಅಂತ.
ಹೂವು.
ಹೂ ತೆಗ್ದಿದ್ದೀನಾ?
ಒಂದು ಹೂ ತೆಗ್ದಿದ್ವಿ.
Okay, next.
Next bangle ರೀ. 6 ಬ್ಯಾಂಗಲ್ ಇದಾವೆ, ಒಂದು ಬ್ಯಾಂಗಲ್ ತೆಗ್ದಿದ್ದೀನಿ.
ಓ, ಎಲ್ಲ ಎಣ್ಸಿದ್ರಾ? ಓಕೆ, ಮತ್ತೆ ಬೇಗ ಬೇಗ ಟೈಮ್ ಓಡ್ತಿದೆ. ನೆಕ್ಸ್ಟ್ ನೆಕ್ಸ್ಟ್ ಸಮಯ 30 ಸೆಕೆಂಡ್ ಮುಗೀತು.
ನೆಕ್ಸ್ಟ್ ನೆಕ್ಸ್ಟ್
ಎರಡೇ ವಸ್ತುಗಳನ್ನ ಹೇಳಿದ್ದೀರಾ, ಸಿಗ್ತಾ ಇಲ್ವಾ?
ಇಲ್ಲ.
ಏ ನೋಡಿ, ಇಲ್ಲಿರೋದೇ ತೆಗ್ದಿದ್ದೀನಿ ನಾನು, ನಿಮ್ಮ ಮನೆದೇನು ತೆಗ್ದಿಲ್ಲ. 40 ಸೆಕೆಂಡ್ ಆಯ್ತು. ಇನ್ನು ಉಳಿದಿರೋದು ಕೇವಲ 15 ಸೆಕೆಂಡುಗಳು ಮಾತ್ರ.
ಮಾತ್ರ.
ಹುಡುಕಿ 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 ಹುಡುಕಿ. ಎರಡು ವಸ್ತುಗಳ ಹೆಸರು ಹೇಳಿದ್ದೀನಿ, ಇನ್ನೂ ಎರಡು ವಸ್ತು ಇದೆ ಬಾಕಿ.
ನೇಲ್ ಇದೆ.
ಬೇಗ ಬೇಗ ಬೇಗ, ಲಾಸ್ಟ್ 3, 2 and 1. So ವೀಕ್ಷಕರೇ, ಸಮಯ ಆಗಿದೆ. ಅತ್ತೆ 2 ವಸ್ತುಗಳ ಹೆಸರು ಹೇಳಿದ್ದಾರೆ. ಸೊ 4 ನಾನು ತೆಗೆದಿದ್ದು. ಸೊ ಏನೇನಿದೆ ತೋರಿಸೋಣ, ನಾನು ಅಡಗಿಸಿಟ್ಟಿದ್ದೀನಿ ಇಲ್ಲಿ. ಸೊ ಒಂದು ರೋಸ್, ಓ ಪರವಾಗಿಲ್ಲಪ್ಪ, ರೆಡ್ ಅಂತ ಹೇಳಿದ್ದಾರೆ, ಇದು ಪಿಂಕ್ ಇದೆ, ಕನ್ಸಿಡರ್ ಮಾಡೋಣ. ಸೊ ಒಂದು ಪಾಯಿಂಟ್ ಇದೆ.
ವಾಚ್ ವಾಚ್
ಆ್ಯಂಡ್ ಬಳೆ ಇದೆ. ಸೊ ಅದು ಎರಡನೇ ವಸ್ತು. ವಾಚ್ ಇವಾಗೆಲ್ಲ ಹೇಳೋದು ನೀವು ಮುಂಚೆ ಹೇಳಬೇಕಿತ್ತು. ಸೊ ವಾಚ್ ಇದು ಮಿಸ್ ಮಾಡಿದ್ದಾರೆ. ಆ್ಯಂಡ್ ಪರ್ಫ್ಯೂಮ್ ಕ್ಯಾಪ್ ಇದು ಅಲ್ವಾ?
ಕ್ಯಾಪು.
ನೀವು ಪರ್ಫ್ಯೂಮ್ ನೋಡಿದ್ದೀರಾ, ನಾವು ಪರ್ಫ್ಯೂಮ್ ಕ್ಯಾಪ್ನೇ ಎಗ್ರಿಸ್ಬಿಟ್ಟಿದ್ದೀವಿ.
ಹಾಂ, ಕ್ಯಾಪ್ ತೆಗೆದ್ಬಿಟ್ಟಿದೆ.
ಸೊ ಅಲ್ಲಿಗೆ 2 ಪಾಯಿಂಟ್ ಮಾತ್ರ ಅತ್ತೆಗೆ ಸಿಕ್ಕಿದೆ. ಇರಲಿ, ಒಳ್ಳೆ ಟ್ರೈ ಮಾಡಿದ್ದಾರೆ. So congrats. ಈಗ ನೋಡೋಣ, ಸೊಸೆ ಎಲ್ಲ ಅಬ್ಸರ್ವ್ ಮಾಡಿಬಿಟ್ಟಿದ್ದಾರೆ. ಇವಾಗ ಅತ್ತೆಗಿಂತ ನಾನು ಚೆನ್ನಾಗಿ ಆಡೋಣ ಅನ್ನೋದು ಬೇರೆ ತಲೆಯಲ್ಲಿ ಹೋಗಿದೆ. ಸೊ ನೋಡೋಣ. ಓಕೆ, ಸೊ ರೆಡಿ ಅಲ್ವಾ? ಮೇಘ ಅವರು ಎಲ್ಲ ನೋಡ್ಕೊಂಡಿದ್ದಾರೆ.
ರೆಡಿ.
ಸೊ ಈಗ ಮೇಘ ಅವರಿಗೆ ಕಣ್ಣಿಗೆ ಪಟ್ಟಿ ಕಟ್ತಾ ಇದ್ದೀನಿ. ಈಗ ಕಣ್ಪಟ್ಟಿ. ಅತ್ತೆಗಿಂತ ಚೆನ್ನಾಗಿ ಆಡ್ಬೇಕು, ಓಕೆನಾ?
ಯಾ, ಶೋರ್.
ಚೆನ್ನಾಗಿ ನೋಡ್ಕೊಂಡಿದ್ದೀರಲ್ವಾ?
ಹಾಂ.
ಓಕೆ, ಕಾಣಿಸ್ತಾ ಇದೆಯಾ?
ಇಲ್ಲ.
ಸೊ ಈಗ ನಾನು 4 ವಸ್ತುಗಳನ್ನು ತೆಗಿತೀನಿ. ಏನೇನು ತೆಗಿತೀನಿ ಅಂತ ನೀವು ಗೆಸ್ ಮಾಡಬೇಕು. ಓಕೆ, ಸೊ ಬಹುಶಃ ನಿಮ್ಮ ಅತ್ತೆಗಿಂತ ನೀವು ಗೆಲ್ತೀರ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ ಅಥವಾ ಹೆಂಗೆ?
ಓಕೆ ಓಕೆ. ಇಲ್ಲ ಇಲ್ಲ ಇಲ್ಲ.
ಅಲ್ಲ, ಅವರೇ ಆ್ಯಕ್ಚುಲಿ ತುಂಬ ಆಕ್ಟಿವ್ ಆಗಿರೋದನ್ನು ನೀವು ಹೇಳ್ತಾ ಇದ್ರಿ.
ಅದೇ ನನ್ನ ಮೆಮೊರಿ ಗೇಮಲ್ಲಿ ವೀಕು.
ಹೌದಾ? ಎಷ್ಟು ಮಾರ್ಕ್ಸ್ ಬಂದಿತ್ತು ನಿಮಗೆ ಮ್ಯಾಥ್ಸಲ್ಲಿ? ಒಂದು ವಸ್ತು.
ಮೆಮೊರಿ ಗೇಮಲ್ಲಿ
ಹೌದಾ? ಒಂದು ವಸ್ತು ನಾನು ತೆಗ್ದಿದ್ದೀನಿ ಈಗಾಗಲೇ. ಮ್ಯಾಥ್ಸಲ್ಲಿ ಎಷ್ಟು ಮಾರ್ಕ್ಸ್ ಬಂದಿತ್ತು?
ತುಂಬ ದಿನ ಆಯಿತು ಓದಿ.
ಓದಿ ಅಲ್ವಾ? ಎರಡನೇ ವಸ್ತು ತೆಗ್ದಿದ್ದೀನಿ, ಇದನ್ನ ಈ ಕಡೆಗೆ ಇಡ್ತಾ ಇದ್ದೀನಿ. ಆ್ಯಂಡ್ ಮೂರನೇ ವಸ್ತು. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತಾ ಮೇಘ ಅವರೇ, ನಿಮ್ಮ ಯಜಮಾನ್ರಿಗೆ ಗೋಬಿ ಮಂಚೂರಿ ಅಂದರೆ ಇಷ್ಟ ಅಂತೆ ಅಲ್ವಾ?
ಹ್ಞೂ
ಹೌದಾ ಅಲ್ವಾ?
ಹ್ಞೂ.
ಓಕೆ, ಸೊ ಮೂರನೇ ವಸ್ತು ಆಯಿತು. ಆ್ಯಂಡ್ ನಾಲ್ಕನೇ ವಸ್ತು ವೆರಿ ಇಂಪಾರ್ಟೆಂಟ್. ಮೇಘ ಅವ್ರು ಭಾಳ ಚೆನ್ನಾಗಿ ಹಾಡ್ತಾರಂತೆ ರೀ. ಆ್ಯಕ್ಚುಲಿ ಹೆಂಗ್ ಗೆದ್ದು ಬಿಡ್ತಾರೋ ನೋಡ್ತೀನಿ ನಾನು ಇವಾಗ, ಹೆಂಗ್ ಗೆದ್ದು ಬಿಡ್ತಾರೋ ನೋಡ್ತೀನಿ ಇವಾಗ. ಓಕೆ ಮೇಘ ಅವ್ರು ರೆಡಿ ಅಲ್ವಾ?
ರೆಡಿ.
ತಿರ್ಗಿ ಇವಾಗ ಮೇಘ ಅವರ ಕಣ್ಪಟ್ಟಿ ತೆಗಿತಾ ಇದ್ದೀನಿ ಈಗ. ಎಸ್ ಮೇಘ ಅವರೇ, ಇವಾಗ ಹುಡುಕಿ ಏನ್ ನಾನು ತೆಗ್ದಿದ್ದೀನಿ ಅಂತ.
ಸೆಲ್ಲು.
60 ಸೆಕೆಂಡ್ ವೇಟ್, ನಾನು ಹೇಳ್ತೀನಿ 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 ಹೇಳ್ತೀನಿ, ಒಂದು ನಿಮಿಷ. ನಿಮ್ಮ ಸಮಯ ಶುರುವಾಗ್ತದೆ ಈಗ.
ಒಂದು ಸೆಲ್ ಹೋಗಿದೆ.
ಸೆಲ್ಲೋಗಿದೆ. ಅದು ಕ್ಲಾಕ್ದಾ ಇರ್ಲಿದಾ? ಓಕೆ ನೆಕ್ಸ್ಟ್. ಬೇಗ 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 ಹುಡುಕಿ. ಸೊ ಆಲ್ಮೋಸ್ಟ್ 20 ಸೆಕೆಂಡ್ಸ್ ಮುಗೀತು. ಇನ್ನು ಒಂದೇ ಹೇಳಿದ್ದೀರಾ, ಅತ್ತೆ ಎರಡು ಹೇಳ್ಬಿಟ್ರು ಟಕ್ ಟಕ್ ಅಂತ. ಇಡೀ ಖುಷಿ ಆಗ್ತದೆ, ನನ್ನ ಮೆಮೊರಿನೇ ಚೆನ್ನಾಗಿದೆ, ನನ್ಗೂ ಚಿಕ್ಕವಳಾದ್ರೂ ನೆನಪೇ ಇಲ್ಲ ಅವಳಿಗೆ. ಓಕೆ, ಟೈಮ್ ಓಡ್ತಾ ಇದೆ, 30 ಸೆಕೆಂಡ್ ದಾಟ್ತು.
ಏನು?
ಸಿಗ್ಲಿಲ್ವಾ? ಹುಡುಕಿ ಮೇಡಮ್, ಎಲ್ಲೇ ಇದೆ ಹುಡುಕಿ. 40 ಸೆಕೆಂಡ್ ಆಯ್ತು, 20 ಸೆಕೆಂಡ್ ಮಾತ್ರ ಇರೋದು. ನೀವೇ ನೋಡ್ಕೊಂಡ್ರಿ ತಾನೇ ಎಲ್ಲ. ಲಾಸ್ಟ್ ಉಳಿದಿರುವಂತ ಸಮಯ ಬರೀ 10 ಸೆಕೆಂಡು. ಹುಡುಕಿ ಒಂದೇ ಹೇಳಿದ್ದೀರಾ ನೀವು.
ಹ್ಞೂ.
ನಾನೇನೋ ನೀವು ತುಂಬಾ ಶಾರ್ಪ್ ಇದ್ದೀರಾ ಅಂದ್ಬಿಟ್ಟು ನಾನು ತಲೆ ಓಡಿಸಿ ಏನೇನೋ ತೆಗ್ದಿದ್ದೀನಿ ಇದರಲ್ಲಿ. ಅಂಡ್ 3
ಸ್ಪೆಕ್ಸ್ ಬಾಕ್ಸಿಂದ ಸ್ಪೆಕ್ಸ್ ಏನಾದರೂ ತೆಗ್ದಿದ್ದೀರಾ?
1 ಏನು ಸ್ಪೆಕ್ಸ್ ಅಂತಂದ್ರ ಅಲ್ಲ ಬಿಡಿ, ಬಟ್ ಟೈಮ್ ಅಪ್ ಆಗಿದೆ.
ಹ್ಞೂ.
ಸೊ ನೀವು ಹೇಳಿದ್ದು ಬರೀ ಒಂದೇ ವಸ್ತು, ಆದರೆ ಸುಮಾರು ವಸ್ತುಗಳನ್ನ ತೆಗ್ದಿದ್ದೀವಿ ನಾವು. ಒಂದು ಮಾರ್ಕ್ಸ್ ಕೊಡ್ತೀನಿ ನಾನು ನಿಮಗೆ. ನೆಕ್ಸ್ಟ್ ನಾವು ಆನೆನೇ ಎತ್ತಿದ್ವಿ, ಇದನ್ನೇ ಎಗರಿಸ್ಬಿಟ್ಟಿದೀವಿ ನಾವು. ಸೊ ಇದು ಒಂದು. ಆ್ಯಂಡ್ ಪೆನ್ನಿನ ಕ್ಯಾಪ್ ತೆಗ್ದಿದ್ವಿ, ನೀವು ಅದನ್ನ ಅಬ್ಸರ್ವ್ ಮಾಡಿಲ್ಲ.
ಓಕೆ.
ಇನ್ನೊಂದಿದೆ, ಅದನ್ನೇ ಹೇಳ್ಬಿಟ್ರೆ ನೀವು ಗಾಬರಿನೇ ಆಗ್ತೀರಾ.
ಅಯ್ಯೋ,
ಇದರಲ್ಲಿ ಒಂದು ಸ್ಟಿಕ್ಕರ್ ಎಗರಿಸ್ಬಿಟ್ಟಿದ್ದೆ ನಾನು.
ಭಾಳ ಟಫು.
ಭಾಳ ಟಫ್ ಇದೆ, ಅದಕ್ಕೆ ಎಲ್ಲ ಅಬ್ಸರ್ವ್ ಮಾಡಬೇಕು ಅನ್ನೋದು. ಬಟ್ ಆದ್ರೂ ಒಂದು ಮಾರ್ಕ್ಸ್ ತಗೊಂಡಿದ್ದಾರೆ, ಅತ್ತೆ ವಿನ್ ಆಗಿದ್ದಾರೆ. ಸೊ ಬರ್ಲಿ ಒಂದು ಚಪ್ಪಾಳೆ. ಸೊ ವೀಕ್ಷಕರೇ, ಈ ಮೋಜಿನ ಆಟದ ಉದ್ದೇಶ ನಾನು ಯಾವಾಗಲೂ ಹೇಳುವಂತೆ ಈ ಆಟದಲ್ಲಿರುವಂತಹ ಒಂದು ಹುಮ್ಮಸ್ಸು, ಆ ಖುಷಿ, ಆ ನಗು ಯಾವಾಗಲೂ ಸದಾ ಇರಬೇಕು. ಅಂದ್ರೆ ಸಮಯ ಸಿಕ್ಕಾಗ ಒಂದು ಚಿಕ್ಕ ಪುಟ್ಟ ಆಟ ಆಡೋಣ. ಸಂಬಂಧಗಳು ಖುಷಿಯಿಂದ ಖುಷಿಯಿಂದ ಗಟ್ಟಿ ಆಗ್ತಾ ಹೋಗುತ್ತೆ. ಸಮಯ ಸಿಕ್ಕಾಗ ಆಟ ಆಡಿ ಅಲ್ವಾ, ತಪ್ಪೇನಿದೆ? ಸಂಬಂಧಗಳನ್ನ ಬೆಳೆಸೋಣ ನಾವು. ಸೊ ಒಂದು ಪುಟ್ಟ ವಿರಾಮ ತಗೊಳ್ತೀನಿ. ಮುಂದಿನ ಹಂತದಲ್ಲಿ ಸ್ಮಾರ್ಟ್ ಸಿಂಗಿಂಗಿಗೆ ರೆಡಿಯಾಗಿ ಬಂದಿದ್ದಾರೆ, ಒಳ್ಳೆ ಹಾಡನ್ನು ಹಾಡ್ತಾರೆ. ಸೊ ಸದ್ಯಕ್ಕೆ ಒಂದು ಪುಟ್ಟ ವಿರಾಮ, ಮತ್ತೆ ವಾಪಸ್ ಬರ್ತೀನಿ. ಸೊ ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ವೀಕ್ಷಕರೇ, ಮತ್ತೊಮ್ಮೆ ಸ್ವಾಗತ ತಮಗೆ. ಸೊ ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ಮುಂದಿನ ಹಂತ ಸ್ಮಾರ್ಟ್ ಸಿಂಗಿಂಗ್. ಸೊ ಅತ್ತೆ ಸೊಸೆ ನೆನಪಿನ ಶಕ್ತಿನ ಹುಡುಕಿ ಹುಡುಕಿ ಕೆದ್ಕಿ ಕೆದ್ಕಿ ಕಷ್ಟಪಟ್ಟು ಇಷ್ಟಪಟ್ಟು ಆಟ ಆಡಿದ್ದಾಯ್ತು. ಸೊ ಈಗ ಹಾಡಾಡಕ್ ರೆಡಿ ಇದ್ದಾರೆ. ಒಬ್ಬರೇ ಹಾಡ್ತೀರಾ ತಾವು ಅಥವಾ ಯಾರಾದ್ರೂ ಸಪೋರ್ಟ್ ಇದ್ದಾರಾ ನಿಮ್ಗೆ?
ಇಲ್ಲ ಇಲ್ಲ, ಸಪೋರ್ಟಿಗೆ ಬಂದರೆ ಚೆನ್ನಾಗಿ.
<laughs> ಯಾರಿದ್ದಾರೆ ನಿಮಗೆ ಸಪೋರ್ಟ್ ಮಾಡಕ್ಕೆ?
ನಮ್ಮ ನಗೇಣಿ ಮಂಜುಳಾ. ಮಂಜುಳಾ ಇದೆ,
ಮಂಜುಳಾ ಅವರು. ಓಕೆ, ಇನ್ನು ಸೊಸೆ ಕಡೆಗೆ ಯಾರಿದ್ದಾರೆ? ನೀವು ಒಬ್ಬರೇ ಹಾಡ್ತೀರಾ?
ನಮ್ಮ ನಾದಿನಿ ಇದ್ದಾರೆ, ಅತ್ತಿಗೆ ಇದ್ದಾರೆ, ಅನುಷಾ ಬಚ್ಚುವಾರ್ ಅಂತ.
ಸೊ ಅವ್ರ ಹೆಸರು ಅನುಷಾ ಬಚುವಾರ್ ಮತ್ತೆ ಮಂಜುಳಾ ಅವರು ಅಲ್ವಾ?
ಮಂಜುಳಾ ಗುಜುಗೊಂಡು.
ಸೊ welcome ಮಾಡೋಣ ಮಂಜುಳಾ ಅವರೇ ಅಂಡ್ ಅನುಷಾ ಅವರೇ, ಪ್ಲೀಸ್ ಬನ್ನಿ, welcome. ನಮಸ್ಕಾರ ಮಂಜುಳಾ ಅವ್ರಿಗೆ.
ನಮಸ್ಕಾರ.
ಪ್ಲೀಸ್ ಮೇಡಮ್ welcome. ನಿಮಗೂ ಕೂಡ welcome Anusha ಅವರೇ. ಓಕೆ, ಹಾಡಬೇಕು, ನೀವು ಅತ್ತೆನ ಗೆಲ್ಲಿಸ್ಬೇಕು, ನೀವು ಸೊಸೆನ ಗೆಲ್ಲಿಸ್ಬೇಕು. ಓಕೆ, ನೋಡೋಣ ವೀಕ್ಷಕರೇ. ಸೊ ರೂಲ್ಸ್ ಏನಪ್ಪಾ ಅಂದ್ರೆ 3 ಹಾಡುಗಳಿರುತ್ತೆ. ಸೊ 3 ಹಾಡಿನ ಚರಣಗಳನ್ನು ನಾನು ಹಾಡ್ತೀನಿ. ಅಂದ್ರೆ ನಿಮಗೆ ಮೂರು, ನಿಮಗೆ ಮೂರು ಸಪ್ರೇಟ್ ಇರಲ್ಲ, ಓವರ್ ಆಲ್ ಆಗಿ ಮೂರೇ ಇರುತ್ತೆ. ನಾನು ಹಾಡ್ತಿದ್ದಂಗೆ ನೀವು ಗೆಸ್ ಮಾಡಿ ಅದನ್ನ ಹಾಡೋಕೆ ಶುರು ಮಾಡಬೇಕು. ನೀವು ಅಲ್ಲಿನಾದ್ರೂ ಕಂಟಿನ್ಯೂ ಮಾಡ್ಬೋದು ಅಥವಾ ಪಲ್ಲವಿಯಿಂದನಾದ್ರೂ ಹಾಡ್ಬೋದು.
Okay sir.
Okay, so ಮೊದಲನೇ ಹಾಡು ಈ ರೀತಿಯಾಗಿದೆ, ಶುರು ಮಾಡೋಣ. ಘಮಘಮಿಸುವ ಮೃಷ್ಟಾನ್ನದ ಭೋಜನ ರಾಯರ ಕಾದಿತ್ತು, ಬೆಳ್ಳಿಯ ಬಟ್ಟಲ ಗಸೆ ಗಸೆ ಪಾಯಸ ರಾಯರ ಕರೆದಿತ್ತು, ಭೂಮಿಗೆ ಸ್ವರ್ಗ
ರಾಯರ ಬಂದರು ಮಾವನ ಮನೆಗೆ
ಮಾವನ ಮನೆಗೆ ರಾತ್ರಿ
ನಮ್ಮನೆಗೆ
ರಾತ್ರಿಯಾಗಿತ್ತು,
ಆಗಿತ್ತು.
ಆಗಿತ್ತು, ಹುಣ್ಣಿಮೆ ಹರಸಿದ ಬಾನಿನ ನಡುವೆ
ಚಂದಿರ
ಚಂದಿರ ಬಂದಿತ್ತು, ಚಂದಿರ
ಚಂದಿರ ಬಂದಿತ್ತು. ಮತ್ತೊಮ್ಮೆ ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತು, ಹುಣ್ಣಿಮೆ ಹರಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು.
ಚಂದಿರ ಬಂದಿತ್ತು.
ಪಾಯಿಂಟ್ ಸಿಕ್ತು ಅಲ್ಲಿ, ಚಪ್ಪಾಳೆ. ಓಕೆ, ಈಗ ಸ್ವಲ್ಪ ರೊಮ್ಯಾಂಟಿಕ್ ಸಾಂಗ್ ಇದೆ ಇದು. ಇದು ಹೆಂಗೆ ಆಡ್ತಾರೆ ನೋಡೋಣ, ನೀವು ಗೆಸ್ ಮಾಡಿ. ಓಕೆ, ಸೊ ಈ ರೀತಿ ಆಗಿದೆ. ಹಿಂಡ್ ಹಿಂಡು ಹುಡುಗಿರೆಲ್ಲ ಹಿಂದೆ ಹಿಂದೆ ಬಿದ್ರು ಎಲ್ಲ, ನಿನ್ ಬಿಟ್ಟು ಯಾರು ಹಿಡಿಸಿಲ್ಲ. ಬೆನ್ ಹತ್ತಿ ಬಂದವ್ರನ್ನೆಲ್ಲ ಕಣ್ಣೆತ್ತಿ ನೋಡ್ದೋಳಲ್ಲ, ನಿನ್ ಬಿಟ್ಟು ಯಾರು ಕಾಣಿಸಿಲ್ಲ. ನನ ನನ ಗೊತ್ತಾಗ್ತಿಲ್ವಾ? ಗೊತ್ತಾಗ್ತಿಲ್ವಾ? ಒಂದು ಕ್ಲೂ ಕೊಡ್ತೀನಿ. ನೆನಪಿರಲಿ ಪ್ರೇಮ ಅವರದಲ್ಲಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಅವರ one of the famous song ಇದು. ಸಿಕ್ತಾ? ಸಿಕ್ತಾ?
ಇಲ್ಲ, ಇನ್ನೂ ಸರಿ.
ಬಿಡು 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 ಕದ್ದು ಕದ್ದು ನೋಡೋದನ್ನ, ಕೊಡು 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 ಮುದ್ದು ಮತ್ತೊಂದನ್ನ, ಹಾರಾಡೋ ಹಕ್ಕಿಯಾಗಿ
ಕೊಡು ಆಕಾಶದ
ನೋಡ್ಕೊಂಡು ಹಾಡಿ ಒಂದ್ಸರಿ, ನೀವೇ ನೋಡ್ಕೊಂಡು ಹಾಡಿ. ಪಾಯಿಂಟ್ ನಂದೇ. ಓಕೆ.
ಬಿಡು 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 ಕದ್ದು ಕದ್ದು ನೋಡೋದನ್ನ, ಕೊಡು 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 ಮುದ್ದು ಮುತ್ತೊಂದನ್ನ, ಹಾರಾಡೋ ಹಕ್ಕಿಯಾಗಿ ಆಕಾಶದಾಚೆ ಹೋಗಿ ಚುಕ್ಕಿಯಲ್ ಪಲ್ಲಕ್ಕಿಲಿ ಕರೋಣ.
ಅನುಷಾ ಅವರೇ, ನೀವು ಧ್ವನಿಗೂಡಿಸ್ಬೇಕು.
ಓಲೆ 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 ಲವ್ವಲ್ ಹಿಂಗೇನೆ.
ಸಿಕ್ತ ಪಾಯಿಂಟ್ ಸೊಸೆಗೆ. ಅಲ್ಲ, ಹೆಂಗೆ ಸೊಸೆ ಸಿಗಕ್ ಸಾಧ್ಯ? ಹಾಡಿದ್ ನಾನು, ಗೆಸ್ ಮಾಡಿದ್ದು. ಸೊ ಹಾಗಾಗಿ ಈ ಸಾಂಗಿಗೆ ಇಬ್ರಿಗೂ ಪಾಯಿಂಟ್ ಇಲ್ಲ. ಇನ್ನೊಂದು ಸಾಂಗ್ ಇದೆ, ಇದಂತೂ ಭಾರಿ ಭಾರಿ ಫೇಮಸ್ ಆಗಿರೋ ಹಾಡು. ನೀವು ಎಷ್ಟು ಫಾಸ್ಟ್ ಆಗಿ ಗೆಸ್ ಮಾಡಿ ಹಾಡ್ತೀರ ನೋಡೋಣ. ತಾಯಿ ಅಂದ್ರೆ ತಾಯಿ ಆಗ್ಬೇಕಿಲ್ಲ ತಾಯಿ, ಆಹಾ ಲಗ್ನ ಆಗದೆ ಇರೋ ಹೆಣ್ಮಗಳು ತಾಯಿ, ಹೌದೌದು, ಭಿಕ್ಷೆ ನೀಡು ಬಾಳು ಬಂಗಾರ ತಾಯಿ, ಬೈದು ಹುಡುದ್ರೆ ಬಾಳು ಬೂದುಗುಂಬಳಕಾಯಿ ಅಂದವನೇ ಮಾದೇವ. ಅಕ್ಕ, ಬನ್ನಿ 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 ಬನ್ನಿ. ಬೇಗ ಬೇಗ, ಅಲ್ಲೇ ಇದೀರ, ಅಲ್ಲೇ
ಒನ್ ವರ್ಡ್, ಒನ್ ವರ್ಡ್.
ಹೇಳು.
ಕಾಲು ಮಂಡೆಯ ಜಂಗಮ ದೇವ ಗುರುವೇ ಕಾರುಣ್ಯ ದಯಮಾಡೋರೆ. ನೋಡ್ಕೊಂಡೆ ಹಾಡಿ, ಗೊತ್ತು.
ಕೋರಣ್ಣೆ ನೀಡವ್ವ ಕೊಡುಗಲಂಗ ಮಾದೇವನಿಗೆ, ಕೋರಣ್ಯ ನೀಡವ್ವ ಕೊಡುಗಲಂಗ ಮಾದೇವನಿಗೆ.
ನಾನು ಹೇಳ್ತೀನಿ, ಧ್ವನಿಗೂಡಿಸಿ ಎಲ್ಲರೂ ಹಾಡೋಣ. ಲಾಸ್ಟ್ ಪಾಯಿಂಟ್ ಕೊಡ್ತೀನಿ ನಿಮಗೆ. ಓಕೆ, ನೀವು ಧ್ವನಿಗೂಡಿಸ್ಬೇಕು. Last song. ಕೋಲು ಮಂಡ್ಯ ಜಂಗಮ ದೇವರು ಗುರುವೇ ಕ್ವಾರಣ್ಯಕ್ಕೆ ದಯ ಮಾಡವ್ರೆ.
ಲಿರಿಕ್ಸ್.
ಕ್ವಾರಣ್ಯ
ನೀಡವ್ವ ಕೊಡುಗಲಂಗ
ದೇವನಿಗೆ. ಸೊ ಸೊಸೆಗೆ ಒಂದು ಪಾಯಿಂಟ್ ಸಿಕ್ಕಿದೆ, ಅತ್ತೆಗೆ ಒಂದು ಪಾಯಿಂಟ್ ಸಿಕ್ಕಿದೆ, ನನಗೆ ಒಂದು ಪಾಯಿಂಟ್ ಸಿಕ್ಕಿದೆ, ಅಲ್ಲಿಗೆ ಸಮಾಪ್ತಿ. ಸೊ ಈಕ್ವಲ್ ಆಗಿದೆ. ಒಂದು ಒಳ್ಳೆ ಪ್ರಯತ್ನ. ಹಾಡನ್ನ ಯಾವಾಗ್ಲೂ ಹಾಡಿ ಅಂತ ನಾವು ಕೇಳ್ಕೊತಿರ್ತೀವಿ. ಯಾಕೆಂದ್ರೆ ಸಂಗೀತವನ್ನ ಆಲಿಸ್ತಿದ್ರೆ, ಹಾಡ್ತಿದ್ರೆ ಒಂದು ಚೈತನ್ಯ ಇರುತ್ತೆ ಮನಸ್ಸಲ್ಲಿ, ಸಂಬಂಧ ಅವಾಗಿನ್ನೂ ಚೆನ್ನಾಗಿರುತ್ತೆ. ಸೊ ಹಾಡಿ ಅನ್ನುವಂಥದ್ದು ನಮ್ಮ ಕೋರಿಕೆ. ಸೊ ಸಪೋರ್ಟ್ ಮಾಡಿದಂಥ ಮಂಜುಳಾ ಅವ್ರಿಗೆ ಧನ್ಯವಾದಗಳು. ಹಾಗೆ ಅನುಷಾ ಅವರೇ, thank you so much. So ವೀಕ್ಷಕರೇ, ಸ್ಮಾರ್ಟ್ ಸಿಂಗಿಂಗ್ ಹೇಗಿತ್ತು? ಖುಷಿ, ಸಂತಸ ಇವೆಲ್ಲವೂ ಇರಲೇಬೇಕು. ಸೊ ಇವೆಲ್ಲವುಗಳನ್ನ ಕೇಳಿದ್ರೆ ಆಗ್ಬಿಡುತ್ತಾ? ಅದನ್ನ ನಾವು ಪಾಲಿಸ್ಬೇಕು ಸಂಸಾರದಲ್ಲಿ, ಸಂಬಂಧಗಳ ನಡುವೆ. ಇದನ್ನ ಯಾರು ಹೇಳ್ಕೊಡ್ಬೇಕು, ಹೇಗ್ ಪಾಲಿಸ್ಬೇಕು ಅಂತ ನೀವೇನಾದ್ರೂ ಯೋಚನೆ ಮಾಡ್ತಿದ್ರೆ ಅದಕ್ಕೊಂದು ಸಲಹೆ ಇದೆ. ನಮ್ಮ ಕಾರ್ಯಕ್ರಮದಲ್ಲಿ ನಾವು ಅದಕ್ಕೆ ಹೇಳುವಂಥದ್ದು ಸ್ಮಾರ್ಟ್ ಸಲಹೆ ಅಂತ. ಸೊ ಇವತ್ತಿನ ಸ್ಮಾರ್ಟ್ ಸಲಹೆ ಏನಿದೆ ಬನ್ನಿ ಕೇಳೋಣ. ಸೊ ಇದನ್ನ ತಿಳಿಸ್ಕೊಡ್ತಾ ಇದ್ದಾರೆ ಪ್ರಖ್ಯಾತ ಮನೋತಜ್ಞರು ಹಾಗೇನೆ ಪದ್ಮಶ್ರೀ ಪುರಸ್ಕೃತರಾದಂತಹ ಡಾಕ್ಟರ್ CR Chandrashekhar ಅವರು. ಸೊ ಸ್ಮಾರ್ಟ್ ಸಲಹೆ ನಿಮಗಾಗಿ.
ಈಗ ಕುಟುಂಬ ಸ್ಮಾರ್ಟ್ ಆಗಲಿಕ್ಕೆ ಒಬ್ಬ ವಿಲನ್ ಬಂದಿದ್ದಾನೆ. ಯಾರು ವಿಲನ್ ಅಂತಂದರೆ ನಮ್ಮ ಮೊಬೈಲ್ ಸಾಹೇಬರು. ಮೊಬೈಲ್ ಇಟ್ಕೊಳ್ತಾರೆ ಸರ್, ಗಂಟೆಗಟ್ಟಲೆ ಅದೇನು ಮಾತಾಡ್ತಾರೋ, ಯಾರ ಜೊತೆ ಮಾತಾಡ್ತಾರೋ ನನಗಂತೂ ಅರ್ಥವಾಗೋದಿಲ್ಲ, ಕೂಗೋದು ಕೆಲಸ ಅಲ್ಲ ಅವಳಿಗೆ ಅಂತ ಅತ್ತೆ ಸೊಸೆ ಮೇಲೆ ಎಗರಾಡ್ಬೋದು. ಹಾಗೆ ಸೊಸೆ ನೋಡಿ ಡಾಕ್ಟ್ರೆ, ಇವರಿಗೆ ಇಷ್ಟು ವಯಸ್ಸಾಗಿದೆ, ಮೊಬೈಲ್ ಹುಚ್ಚು, ದಿನಕ್ಕೆ 4 ಸೀರಿಯಲ್ ನೋಡಬೇಕು, ಬರೀ ಅತ್ತೆ ಸೊಸೆ ಜಗಳ ಸೀರಿಯಲ್ಲು ಅಥವಾ ಸಿನಿಮಾಗಳು, ಮಾತಾಡ್ಸ ಮಾತಾಡೋಂಗಿಲ್ಲ, ಏ ಹೋಗಿ ಡಿಸ್ಟರ್ಬ್ ಮಾಡಬೇಡ ನನ್ನ, ಒಂದು ಕೆಲಸ ಮಾಡಲ್ಲ, ಬರೀ ಮೊಬೈಲ್ ಇಟ್ಕೊಂಡು ಕೂತಿರ್ತಾರೆ. ಸೊ ಹಾಗಾಗಿ ಮೊಬೈಲ್ ಅಂತಕ್ಕಂಥದ್ದು ನಮಗೆ ಆಪ್ತ ಮಿತ್ರನಾಗಿ ಬಂದಿದೆ. ಕೂತಲ್ಲೇ ಎಲ್ಲ ಎಷ್ಟೋ ಕೆಲಸ ಮಾಡ್ಕೊಳ್ತೇವೆ, ಬ್ಯಾಂಕ್ ಹೋಗೋ ಅವಶ್ಯಕತೆ ಇಲ್ಲ, ಟಿಕೆಟ್ ಬುಕ್ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಮೊಬೈಲ್ ದುರಭ್ಯಾಸ ಅಥವಾ ದುರ್ಬಳಕೆ, ಇಲ್ಲ ಸೊಸೆ ಮಾಡೋಕ್ಕೆ ಶುರು ಮಾಡ್ತು ಅಂತಂದರೆ ಗಂಟೆಗಟ್ಟಲೆ ಹೊರಟೋಗುತ್ತೆ ರೀ, ಅಥವಾ ರಾತ್ರಿ ಎಷ್ಟೊತ್ತಾದ್ರೂ ಮಲಗೋದಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಕದವಸ್ಥಿತಿ ಲಕ್ಷ್ಮೀನ ಬದಲು ಕದವಸ್ಥಿತಿ ಮೊಬೈಲ್. ಎದ್ದ ತಕ್ಷಣ ಏನು ಮೆಸೇಜ್ ಬಂದಿದೆ, ಇನ್ಸ್ಟಾಗ್ರಾಮ್ನಲ್ಲಿ ಬಂದಿದೆ, ನಾನೇ ಒಂದು ಫೋಟೋ ಹಾಕಿದ್ದಕ್ಕೆ ಎಷ್ಟು ಲೈಕ್ ಬಂದಿದೆ, ಆದಮೇಲೆ ಅವತ್ತು ನನ್ನ ಮೂಡ್ ಚೇಂಜು. ಅತ್ತೆ ಬಂದು ಮಾತಾಡ್ತಾರೆ ಸಿಟ್ಟು, ಸೊಸೆ ಬಂದು ಮಾತಾಡೋ ಸಿಟ್ಟು. ಸೊ ಹಾಗಾಗಿ ಮೊಬೈಲ್ ದಯಮಾಡಿ ಸದ್ಬಳಕೆ ಮಾಡಿ. ಇದು ಅತ್ತೆ ಸೊಸೆ ಇಬ್ಬರಿಗೂ ಹೇಳ್ತಾ ಇದ್ದೀನಿ, ಹಾಗೆ ಬೇರೆಯವ್ರಿಗೂ. ಹಾಗಾಗಿ ಮೊಬೈಲ್ ನಮ್ಮ ಸಂಬಂಧಗಳನ್ನು ಹಾಳು ಮಾಡೋ ಸಾಧನ ಆಗಬಾರ್ದು, ಅತ್ತೆ ಸೊಸೆ ನಡುವೆ ಜಗಳ ತಂದಿಡುವಂಥ ಸಾಧನ ಆಗಬಾರ್ದು, ಅಥವಾ ಬೇರೆ ಚಟುವಟಿಕೆಗೆ ಅಡ್ಡಿಯಾಗುವಂಥ ಸಾಧನ ಆಗಬಾರ್ದು. ಮೊಬೈಲ್ನ ಸದ್ಬಳಕೆ ಮಾಡಿ ಅತ್ತೆಯರೇ ಮತ್ತು ಸೊಸೆಯಂದಿರೇ, ಆಗ ನಿಮ್ಮ ಕುಟುಂಬ ಸ್ಮಾರ್ಟ್ ಆಗುತ್ತೆ. ಒಳ್ಳೆಯದಾಗಲಿ.
ವೀಕ್ಷಕರೇ, ಸ್ಮಾರ್ಟ್ ಸಲಹೆನ ತಿಳ್ಕೊಂಡ್ರಿ ಅಲ್ವಾ? ಸೊ ಆ ಸಲಹೆಗಳನ್ನು ತಿಳ್ಕೊಳ್ಳೋದಷ್ಟೇ ಅಲ್ಲ, ಅದನ್ನು ನಾವು ಅಳವಡಿಸ್ಕೊಳ್ಳೋಣ, ನಮ್ಮ ಕುಟುಂಬನ ಸುಖಿ ಕುಟುಂಬವಾಗಿಟ್ಕೊಳ್ಳೋಣ. ಸೊ ಅತ್ತೆ ಸೊಸೆ ಇಬ್ಬರು ಖುಷಿ ಖುಷಿಯಾಗಿ ಮಾತಾಡ್ತಾ ಮತ್ತು ಅವರ ಸಂಬಂಧಗಳನ್ನು ಅವ್ರು ಹೇಗೆ ಕಾಪಾಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಮಾತನ್ನೆಲ್ಲ ಹಾಡಿದ್ದಾರೆ. ಅವರ ಅನಿಸಿಕೆ ಏನಿದೆ ಅಂತ ಕೇಳೋಣ. ಹೇಳಿ ಮೇಡಮ್, ನಿಮ್ಮ ಅನಿಸಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ಸ್ಮಾರ್ಟ್ ಸೊಸೆಂದರು ಅಂದ ತಕ್ಷಣ ಏನೋ ಅಂತ ಅಂದ್ಕೊಂಡಿತ್ತು, ಆದರೆ ಇದನ್ನೆಲ್ಲ ಎಲ್ಲ ಜನಕ್ಕೂ ತಿಳಿಸ್ಕೊಡ್ತಾ ಇದ್ದಾರೆ ಹೇಗಿರಬೇಕು ಏನು ಹಾಗೆ ಅಂಥೇಳಿ.
ಓಕೆ
ಬಾಯಲ್ಲಿ ಹೇಳೋದಕ್ಕಿಂತ ಇದು ನೋಡಿದರೆ ತುಂಬ ಜನಕ್ಕೆ ಓದದೇ ಇರೋರ್ಗೆ ಕೂಡ ಇದೆಲ್ಲ ಅರ್ಥ ಆಗುತ್ತೆ. ಅವರು ಅದೇ ಥರ ಪಾಲಿಸಿದ್ರೆ ಭಾಳ ಚೆನ್ನಾಗಿ ಅನಿಸುತ್ತೆ.
ಅಲ್ವಾ?
ಹ್ಞೂ ಹ್ಞೂ ಎಲ್ಲರೂ ನೀವು ಖುಷಿಯಿಂದ ನಡೆಸ್ತಾ ಇದ್ದೀರಲ್ಲ, ಭಾಳ ಸಂತೋಷನೇ ಆಗುತ್ತೆ ರೀ.
ಸಂತೋಷ ಸಂತೋಷಮ್ಮ, ತುಂಬ ಸಂತೋಷ. ಇನ್ನು ನಿಮ್ಮ ಸೊಸೆ ಏನು ಹೇಳ್ತಾರೆ ಕೇಳೋಣವಾ? ಹೇಳಿ ಮೇಡಮ್, ನಿಮ್ಮ ಅನಿಸಿಕೆ. ಮೇಘ ಅವರೇ.
ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ನಾವು ಈ ಥರ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋದು.
ಓಕೆ.
ಒಂದು ಸ್ಪೆಷಲ್ ಬಾಂಡ್ ಕ್ರಿಯೇಟ್ ಆಗುತ್ತೆ ಫ್ಯಾಮಿಲಿಲಿ ಎಲ್ಲ, ಅತ್ತೆ ಸೊಸೆ ಎಲ್ಲ ಒಂಥರ ಚೆನ್ನಾಗಿ ಅನ್ನಿಸ್ತು.
ಹ್ಞೂ ಓಕೆ. ಅತ್ತೆ ಜೊತೆ ಮುಖಾಮುಖಿಯಾಗಿ ಕುತ್ಕೊಂಡು ಒಂದಷ್ಟು ಓಪನ್ ಆಗಿ ಮಾತಾಡಿದ್ದೀರಾ ಇವತ್ತು, ಅದೇನಾದ್ರೂ ಸ್ಪೆಷಲ್ ಫೀಲಿಂಗ್ ಅನಿಸ್ತದೆಯಾ?
ಹಾಂ, ತುಂಬ ಸ್ಪೆಷಲ್ ಅನ್ನಿಸ್ತಿದೆ, ಖುಷಿ ಆಗ್ತಾ ಇದೆ.
ಸಂತೋಷಮ್ಮ, ತುಂಬ ತುಂಬ ಸಂತೋಷ
ಅವಳೇನು ಅನ್ಕೋತಾರೋ ನಾವೇನು ಅನ್ಕೊತೀವಿ ಅನ್ನೋದು ಏನೂ ಇರಲ್ಲ ಈಗ, ಆ ಟೈಪ್ ಆಗಿಬಿಡುತ್ತೆ.
ಅಲ್ವಾ? ಸೊ ಎಲ್ಲರ ಮಧ್ಯೆನೂ ಒಂದು ಓಪನ್ ಹಾರ್ಟ್ ಇರಬೇಕದು.
ಓಪನ್ ಹಾರ್ಟ್ ಆಗಿ. ಹಾಂ,
ಅದೇ ಕಾರಣ
ಈ ಥರ ಯಾವತ್ತೂ ಪ್ರಶ್ನೆ ಮಾಡಿರಲ್ಲ ನಾವು ಹಾಗೆ. ಇವಾಗ ನೀವು ಎಲ್ಲ ಪ್ರಶ್ನೆ ಕೇಳಿದ್ರಲ್ಲ, ಎಲ್ಲ ಒಂಥರ ಕ್ಲಾರಿಫೈ ಆದಂಗೆ ಆಯಿತು, ಒಂಥರ ಏನೋ ಹಗ್ಲು.
ಹಗುರ ಆಯ್ತು ಮನ್ಸು. ತುಂಬಾ ಸಂತೋಷ. ಸೊ ಇದೇ ಬೇಕಾಗಿರುವಂಥದ್ದು ಮುಖ್ಯವಾಗಿ ಕುಟುಂಬದಲ್ಲಿ. ಸೊ ಹಾಗಾಗಿ ಅವರು ಅಷ್ಟೇ ಖುಷಿಯಾಗಿ ಭಾಗವಹಿಸಿದ್ದಾರೆ. ಹಾಗಾಗಿ ದೂರದರ್ಶನ Chandana ವಾಹಿನಿಯ ಪರವಾಗಿ ಹಾಗೆಯೇ ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮದ ಪರವಾಗಿ ಅವರಿಗೆ ಅಭಿನಂದನಾ ಪತ್ರ ಕೊಡೋದ್ರ ಮೂಲಕ ಅಭಿನಂದನೆಗಳನ್ನ ತಿಳಿಸೋಣ. ಮೊದಲನೇದಾಗಿ ಅತ್ತೆ ಶ್ರೀಮತಿ ರಾಜರತ್ನ ಅವರು. ಮೇಡಮ್, ಧನ್ಯವಾದಗಳು ತಮಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.
Thanks.
ಹಾಗೇನೆ ಸೊಸೆ ಶ್ರೀಮತಿ ಮೇಘ ಅವರು. ಮೇಡಮ್, ತುಂಬಾ ಧನ್ಯವಾದಗಳು ಭಾಗವಹಿಸಿದ್ದಕ್ಕೆ.
Thank you, thank you.
ವೀಕ್ಷಕರೇ, ಇಷ್ಟೇ ಅಲ್ವಾ ಬೇಕಾಗೋದು ಜೀವನದಲ್ಲಿ, ಸಂಬಂಧದಲ್ಲಿ? ಹೇಳ್ತಾರಲ್ವಾ, ಗಿಡವನ್ನ ಬೆಳೆಸ್ತೀವಿ ನಾವು, ಅದ್ರಲ್ಲಿ ಯಾವುದೋ ಒಂದು ಹೂ ಚೆನ್ನಾಗಿ ಬಿಟ್ಟಿಲ್ಲ ಅಂತ ನಾವು ಗಿಡನೇ ಕಿತ್ತು ಹಾಕ್ತೀವಾ? ಇಲ್ಲ ಅಲ್ವಾ? ಏನ್ ಮಾಡ್ತೀವಿ? ಓ, ಇದಕ್ಕೊಂದಿಷ್ಟು ಗೊಬ್ಬರ ಬೇಕೇನೋ, ನೀರು ಬೇಕೇನೋ ಅನ್ನೋಂಥ ಪೋಷಣೆ ಮಾಡ್ತೀವಿ, ಮತ್ತೆ ಬೆಳೆಸ್ತೀವಿ, ಮತ್ತೊಂದಿನ ಹೂ ಅರಳುತ್ತೆ. ಅದೇ ರೀತಿನೇ ಸಂಬಂಧ ಕೂಡ. ಇವತ್ತೇನೋ ಒಂದು ಇರುಸು ಮುರುಸು, ಭಿನ್ನಾಭಿಪ್ರಾಯ ಏನೋ ಬಂದಿರುತ್ತೆ, ಹಾಗಂತ ಸಂಬಂಧನೇ ಕಡ್ದಾಕಕ್ಕಾಗುತ್ತಾ? ಬೆಳೆಸೋಣ, ತಾಳ್ಮೆಯಿಂದ ಬಗೆಹರಿಸ್ಕೊಳ್ಳೋಣ, ಮಾತಾಡೋಣ, ಮತ್ತೆ ಸಂಬಂಧನ ಬೆಳೆಸೋಣ. ಆ ಹೂ ಅನ್ನುವಂಥ ಪರಿಮಳ ಸಂಬಂಧವನ್ನ ಕಾಪಾಡುತ್ತೆ. ಇದೇ ಬೇಕಾಗುವಂಥದ್ದು. ಅದೇ ಸ್ಮಾರ್ಟ್ ಸೊಸೆಂದಿರು ಕಾರ್ಯಕ್ರಮದ ಉದ್ದೇಶ. ಸೊ ನೀವು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾ? ಅಗತ್ಯವಾಗಿ ಭಾಗವಹಿಸಬಹುದು. ಆದ್ರೆ ನಿಮ್ಮ ವಿವರಗಳನ್ನ ನಮಗೆ ನೀವು ತಲುಪಿಸಬೇಕು. ಪತ್ರದ ಮೂಲಕನೂ ತಲುಪಿಸಬಹುದು ಅಥವಾ ಇಮೇಲ್ ಮೂಲಕನೂ ತಲುಪಿಸಬಹುದು. ವಿವರಗಳನ್ನ ನೀವು ನೀಟಾಗಿ ಕಳಿಸ್ಬೇಕಾಗತ್ತೆ. ದಯಮಾಡಿ ನೋಟ್ ಮಾಡ್ಕೊಳ್ಳಿ.
ನಿಮ್ಮ ಹೆಸರು ಮತ್ತು ನಿಮ್ಮ ಅತ್ತೆಯವರ ಹೆಸರು, ವಯಸ್ಸು, ಊರು, ಹಾಗೆಯೇ ದೂರವಾಣಿ ಸಂಖ್ಯೆ, ಇದರ ಜೊತೆಗೆ ನಿಮ್ಮ ಹವ್ಯಾಸಗಳೇನಿದೆ ಅದನ್ನು ಸಂಕ್ಷಿಪ್ತವಾಗಿ ಬರೆದು ಕಳಿಸಿ. ಇದರೊಟ್ಟಿಗೆ ಬಹುಮುಖ್ಯವಾಗಿ ನಿಮ್ಮ ಇತ್ತೀಚಿನ ಭಾವಚಿತ್ರ, ಇಬ್ಬರು ಒಟ್ಟಿಗೆ ನಿಂತು ತೆಗೆಸ್ಕೊಂಡಿರುವಂಥ ಭಾವಚಿತ್ರ ಏನಿದೆ ಅದನ್ನು ಸಹ ಕಳಿಸ್ಬೇಕಾಗತ್ತೆ. ಇದನ್ನ ನೀವು ಪತ್ರದ ಮೂಲಕ ಕಳಿಸ್ತೀರಿ ಅಂತ ಆದ್ರೆ ನಮ್ಮ ವಿಳಾಸ ಈ ರೀತಿಯಾಗಿದೆ. ನಿರ್ಮಾಪಕರು ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮ, ದೂರದರ್ಶನ ಕೇಂದ್ರ, JC ನಗರ, ಬೆಂಗಳೂರು 560006. ಅಥವಾ ಇಮೇಲ್ ಮೂಲಕ ನೀವು ಕಳಿಸ್ತೀರಿ ಅಂತ ಆದ್ರೆ ನಮ್ಮ ಇಮೇಲ್ ID ಈ ರೀತಿಯಾಗಿದೆ, ddsmartsoseyandiru@gmail.com. ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಅತ್ತೆ ಸೊಸೆ ಮತ್ತೆ ಮಾತು, ಹಾಡು, ಹರಟೆ, ಬಹುಮುಖ್ಯವಾಗಿ ಜೀವನದ ಸಂಬಂಧದ ಸೂತ್ರಗಳೇನು ಎಲ್ಲವನ್ನೂ ತಿಳ್ಕೊಳ್ಳೋಣ. ಸೊ ಮಿಸ್ ಮಾಡ್ಕೊಳ್ತಾ ಇರಿ ಸ್ಮಾರ್ಟ್ ಸೊಸೆಯಂದಿರು. ನಮಸ್ಕಾರ.
ಹೊಸ ಸಂಬಂಧ ಖುಷಿ ಆಗೋದಕ್ಕೆ, ಹುಸಿ ಮುನಿಸೆಲ್ಲ ಬಿಟ್ಟು ಸೇರೋದಕ್ಕೆ, ಗಂಡನ ತಾಯಿ ಅತ್ತೆ ಅಲ್ಲ ಅಮ್ಮ, ಮಗನ ಹೆಂಡತಿ ಸೊಸೆ ಅಲ್ಲ ಮಗಳು, ಹಂಗನ್ಕೊಂಡ್ರೆ ಇಲ್ಲ ರಗಳೇ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು.